ಕರ್ನಾಟಕದ ವಿದ್ಯುತ್ ಶಕ್ತಿ ಮಂಡಳಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಂಸ್ಥೆಯ ಬೀದರ್ ವಿಭಾಗೀಯ ಸಂಘ ಪುನರ್ರಚನೆ ಹಾಗೂ ರಾಜ್ಯ ಸಮಿತಿಯ ಆಯ್ಕೆಯಾದ ಸದಸ್ಯರ ಅಭಿನಂದನಾ ಸಮಾರಂಭವು ಗುರುವಾರ ನಡೆದ ಕೆಇಬಿ ಕಚೇರಿ ಸಭಾಂಗಣದಲ್ಲಿ ನಡೆಯಿತು. ಇದೇ ವೇಳೆ ನೂತನವಾಗಿ ಕೇಂದ್ರ ಕಾರ್ಯ ಸಮಿತಿಗೆ ಆಯ್ಕೆಯಾದ ಸದಸ್ಯರು ಮಾತನಾಡಿ ಸಂಘದ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿದರು. ನಗರದ ಅಂಬೇಡ್ಕರ್ ವೃತ್ತಕ್ಕೆ ಮಾಲಾರ್ಪಣೆ ಮಾಡಿ ಪಟಾಕಿ ಹಚ್ಚಿದರು. ಇದೇ ವೇಳೆ ನೂತನವಾಗಿ ಕೇಂದ್ರದ ಕಾರ್ಯ ಸಮಿತಿಗೆ ಆಯ್ಕೆಯಾದ ಸದಸ್ಯರು ಮಾತನಾಡಿ ಸಂಘದ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿದರು. ಸಂಘಟನೆಯ ಪುನರ್ರಚನೆ ಮೂಲಕ ಸಂಘಟನೆ ಬಲಪಡಿಸುವ ಕಾರ್ಯವು ನಡೆಯುತ್ತಿದೆ ಎಂದು ಈಗಾಗಲೇ ನೌಕರರ ಸಮಸ್ಯೆಗಳು ಉದ್ಭವಿಸಿದಾಗ ಅವುಗಳನ್ನು ಹೋರಾಟದ ಮೂಲಕ ಪರಿಹರಿಸಿಕೊಳ್ಳಲಾಗಿದೆ. ಯಾವ ಯಾವ ಸಮಯದಲ್ಲಿ ನೌಕರರಿಗೆ ಅನ್ಯಾಯವಾಗುತ್ತದೆ ಆಗ ನಮ್ಮ ಸಂಘವು ಹೋರಾಟ ನಡೆಸಿ ಪರಿಹರಿಸಿಕೊಳ್ಳುವ ಪ್ರಯತ್ನ ಮಾಡಿದೆ ಎಂದರು. ತಮ್ಮನ್ನು ಸಮಿತಿ ಕೇಂದ್ರ ರಾಜಕಾರಣಿ ಸಮಿತಿಗೆ ಆಯ್ಕೆ ಮಾಡಿ ಬಸವರಾಜ ಜೈನಪುರೆ, ಶ್ರೀಮಂತ್ ಹಾಗೂ ಎಲ್ಲ ಸದಸ್ಯರನ್ನು ಅಭಿನಂದನೆ ಸಲ್ಲಿಸುವುದಾಗಿ ಎಂದರು. ಜಗತ್ತಿನಲ್ಲಿ ಅತ್ಯುತ್ತಮ ಸಂವಿಧಾನ ನೀಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆದರ್ಶ ತತ್ವಗಳು ಜನರ ಮನೆ ಮನೆಗೆ ತಲುಪುವ ಮುಖಾಂತರ ಅವರ ಋಣವನ್ನು ಸ್ಮರಿಸುವಂತೆ ಕಾರ್ಯವನ್ನು ಸಂಘ ಮಾಡುತ್ತಿದೆ. ಈ ಸಂದರ್ಭದಲ್ಲಿ ವಿಜಯಕುಮಾರ್ ಡುಮ್ಮೆ, ದೋಂಡಿರಾವ್, ವಿಲ್ಸನ್, ದಶರಥ್, ಸುನೀಲ್ ಮಹಾಂತೆ ಸೇರಿದಂತೆ ಮತ್ತಿತರರಿದ್ದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸ್ವಾಭಿಮಾನದ ಬದುಕು ಕೊಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. K B S C S Welfare Association, K B S C Welfare Association.
ಏನೇ ಬರ್ಲಿ, ಏನೇ ಬರ್ಲಿ, K B S C S T Welfare ಅಸೋಸಿಯೇಷನ್ಗೆ, K B S C S T Welfare ಅಸೋಸಿಯೇಷನ್ಗೆ.
ಬಸವರಾಜ ಜನಪುರವರಿಗೆ, ಶ್ರೀಮಂತ್ ಮಲ್ಲಣ್ಣರವರಿಗೆ, ವಿಜಯ್ ಕುಮಾರ್ ಡುಮ್ಮೆ ಅವರಿಗೆ. ಸಮಾಜವಾದಿ, ಸರ್ವಧರ್ಮ ಸಮಭಾವದ ರಚಿಸಲು ಭಾರತದ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ. ನಮ್ಮ ಕವಿಮಂ ಪಜ ಪ ಕಲ್ಯಾಣ ಸಂಸ್ಥೆಯ ಒಂದು ಕೇಂದ್ರ ಸಮಿತಿಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಬೀದರ್ ವೃತ್ತದ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಹೋದರ ಬಸವರಾಜ್ ಜೈನಾಪುರಿಯರವರ ನೇತೃತ್ವದಲ್ಲಿ ಹಾಗೂ ನಮ್ಮ ಹಾಲಿ ಕೇಂದ್ರ ಕಾರ್ಯ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಸಹೋದರ ಶ್ರೀಮಂತರವರ ಆ ಒಂದು ನೇತೃತ್ವದಲ್ಲಿ ಇವತ್ತು ಹೊಸದಾಗಿ ಬೀದರ್ ವೃತ್ತಕ್ಕೆ, ಬೀದರ್ ವಿಭಾಗಕ್ಕೆ ಒಂದು ಸಂಘಟನೆಯ ಒಂದು ಜವಾಬ್ದಾರಿಯನ್ನ, ನೌಕರರ ಕುಂದುಕೊರತೆ ಜವಾಬ್ದಾರಿಯನ್ನ ಹೆಚ್ಚಿಸಿ ಇವತ್ತು ನಮ್ಮ ಬೀದರ್ ವೃತ್ತದ ಎಲ್ಲ ನೌಕರರ ಪರವಾಗಿ, ಓ ಎಸ್ ಸಿ ಸಿರವರ ಪರವಾಗಿ, ವಿಶೇಷವಾಗಿ ನಮ್ಮ ಕಲ್ಯಾಣ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಇರತಕ್ಕಂಥ ಗುರುಲಿಂಗಯ್ಯನವರು ಇವತ್ತು ನನಗೆ ಒಂದು ಕೇಂದ್ರ ಕಾರ್ಯ ಸಮಿತಿ ಸದಸ್ಯರಾಗಿ ನಿಯುಕ್ತಿ ಮಾಡಿ, ಇದೇ ಸಂದರ್ಭದಲ್ಲಿ ಒಂದು ರಾಜ್ಯದ ರಾಜ್ಯದ ಕೇಂದ್ರ ಸಮಿತಿಯ ಸದಸ್ಯರಾಗಿ ಹಾಗೂ ಇನ್ನೋರ್ವ ಸದಸ್ಯರಾಗಿ ಸಹೋದರಾಗಿರ್ತಕ್ಕಂಥ ವಿಜಯಕುಮಾರ್ ಡೊಮ್ಮೇರವರಿಗೂ ಕೂಡ ಒಂದು ಕೇಂದ್ರ ಕಾರ್ಯ ಸಮಿತಿ ಸದಸ್ಯರಾಗಿ ಒಂದು ಆಯ್ಕೆ ಮಾಡಿರ್ತಕ್ಕಂಥ ಒಂದು ಇದು ಇದೆಲ್ಲಕ್ಕೂ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ವೃತ್ತ ಸಂಘಟನಾ ಕಾರ್ಯದರ್ಶಿ ಬಸವರಾಜ್ ಜೈನಾಪುರವರಿಗೆ ನಾವು ಸಮಸ್ತ ವೃತ್ತದ ನೌಕರರ ಪರವಾಗಿ ವಿಶೇಷವಾಗಿ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇವತ್ತು ಇವತ್ತು ವಿಶೇಷವಾಗಿ ನಮ್ಮ ಸಂವಿಧಾನವನ್ನ ಉಳಿವಿಗಾಗಿ ನಡೆದಿರ್ತಕ್ಕಂಥ ಹೋರಾಟಕ್ಕಾಗಿ, ಈ ನಿನ್ನೆ ತಾನೇ ನಡೆದಿರ್ತಕ್ಕಂಥ ಒಂದು ಅಭೂತಪೂರ್ವ ವಿಜಯಕ್ಕಾಗಿಯೂ ಕೂಡ ನಮ್ಮ ಆ ನಮ್ಮ ಸಾಗರ್ ಖಂಡ್ರೇಜಿರವರಿಗೆ ನಮ್ಮ ಕಲ್ಯಾಣ ಸಂಸ್ಥೆ ಪರವಾಗಿ ತುಂಬುರದ ಅಭಿನಂದನೆಗಳ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇವೆ. ಹಾಗೆ ಇಡೀ ರಾಷ್ಟ್ರವ್ಯಾಪಿಯಲ್ಲಿ ಕೂಡ ಇವತ್ತು ಒಳ್ಳೆಯ ಒಂದು ಒಂದು ಬೆಳವಣಿಗೆಯನ್ನ ಕಾಣ್ತಾ ಇರತಕ್ಕಂಥದ್ದು ಕೂಡ ಸಮಸ್ತ ನಮ್ಮ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಉಳಿಸೋಗೋಸ್ಕರ ಬಹಳಷ್ಟು ಹೋರಾಟಗಾರರು ಇವತ್ತು ಆ ದಿಶೆಯಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಕ್ಕಾಗಿ ಎಲ್ಲ ಸಮಸ್ತ ಜನತೆಗೂ ಕೃತಜ್ಞತೆ ಸಲ್ಲಿಸ್ತಾ, ಇವತ್ತು ನಮ್ಮ ಮಾಧ್ಯಮ ಸಹೋದರರು ಮಿತ್ರರಲ್ಲಿ ಈ ಮಾತು ಇವತ್ತಿನ ಈ ಸಂದೇಶವನ್ನು ಕೊಡೋದೇನಂತ ಹೇಳಿದ್ರೆ, ನಾವೆಲ್ಲರೂ ಕೂಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿ ಬದುಕ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆದರ್ಶಗಳನ್ನ ಪ್ರತಿಯೊಂದು ಮನೆ ಮನೆ ಮುಟ್ಟಿಸಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಪ್ರತಿಯೊಬ್ಬ ಪ್ರಜೆ, ಭಾರತದ ಪ್ರತಿಯೊಬ್ಬ ಪ್ರಜೆ ಇವತ್ತು ಋಣದಲ್ಲಿದೆ. ಆದರೆ ಆ ಋಣವನ್ನ ಸ್ಮರಿಸ್ಕೊಳ್ತಾ ಇಲ್ಲ. ಆ ಋಣವನ್ನ ಸ್ಮರಿಸಿಕೊಳ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಇವತ್ತು ನಾವು ನಮ್ಮ ಕಲ್ಯಾಣ ಸಂಸ್ಥೆಯನ್ನು ಮಾಡ್ತಾ ಇದೆ. ಹಾಗಾಗಿ ಇವತ್ತು ಕೆ ಇ ಬಿಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಸಂಘಟನೆ ಅದು. ರಾಜ್ಯದಲ್ಲಿ ಯಾವುದೇ ಒಂದು ಹೋರಾಟವಿರಲಿ, ಖಾಸಗೀಕರಣ ವಿರುದ್ಧವಾಗಿರ್ಲಿ ಹಾಗೂ ನೌಕರರಿಗೆ ಯಾವುದೇ ಕುಂದುಕೊರತೆಗಳಾಗಿರ್ಲಿ, ಬಡ್ತಿಗಳಾಗಿರ್ಲಿ, ಎಲ್ಲದರ ಬಗ್ಗೆ ಧ್ವನಿ ಎತ್ತಕ್ಕಂಥ ಏಕೈಕ ಸಂಸ್ಥೆ ಯಾವುದಾದ್ರೂ ಇದ್ದರೆ ಅದು ನಮ್ಮ ರಾಜ್ಯದಲ್ಲಿ K E B S S welfare association. ಇವತ್ತು ಇಂತಹ ಸಂಸ್ಥೆಯನ್ನ ಇಡೀ ಬೀದರಿಂದ, ಕಲ್ಯಾಣ ಕಿರೀಟವಾಗಿರ್ತಕ್ಕಂಥ ಬೀದರಿಂದ ಬೆಂಗಳೂರುವರೆಗೆ ಗಟ್ಟಿಗೊಳಿಸ್ತಕ್ಕಂಥ ಜವಾಬ್ದಾರಿಯನ್ನ ಇಲ್ಲಿರ್ತಕ್ಕಂಥ ಎಲ್ಲಾ ಸಹೋದರರು ಇವತ್ತು ನಮ್ಮ ವೃತ್ತಕ್ಕೆ ನಮ್ಮ ಎಲ್ಲಾ ಒಂದು ಪದಾಧಿಕಾರಿಗಳು, ಈ ಸಂದರ್ಭದಲ್ಲಿ ಮಹಾಂತೇಶ್ರವರು, ಸುನೀಲ್ ಅವರು, ಇವತ್ತು ನಮ್ಮ ಶ್ರೀಮಂತರವರು, ವಿಲ್ಸನ್ ಅವರು, ಇವತ್ತು ನಮ್ಮ ದೋಂಡಿರಾಮ್ರವರು, ಹಲವಾರು ಏನಪ್ಪಾ ಅಂದ್ರೆ ಎಲ್ಲ ಸಹೋದರರು ಬಂದಿದ್ದೀರಿ. ಇಲ್ಲಿ ಇವತ್ತು ಈಗಾಗಲೇ ಈ ಕಾರ್ಯಕ್ರಮವನ್ನ ನಾವು ಹೊಸದಾಗಿ ನಮ್ಮ ಬೀದರ್ ಜಿಲ್ಲೆಯ ಸಮಿತಿ ಮತ್ತು ಹುಮ್ನಾಬಾದ್ ವಿಭಾಗ ಸಮಿತಿ ಹಾಗೂ ವಿಶೇಷವಾಗಿ ಬೀದರ್ನ ವಿಭಾಗೀಯ ಸಮಿತಿಯನ್ನ ಪುನರ್ರಚನೆ ಮಾಡೋದ್ರ ಜೊತೆ ರಾಜ್ಯ ಮಟ್ಟದಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಕೇಂದ್ರ ಕಾರ್ಯ ಸಮಿತಿ ಸದಸ್ಯರುಗಳನ್ನ ಅಭಿನಂದಿಸುವುದರ ಕಾರ್ಯಕ್ರಮವನ್ನ ಇವು ನಮ್ಮ ಈ ಅಭಿನಂದಿಸಕ್ಕಿಂತ ಮು ಕಾರ್ಯಕ್ರಮಕ್ಕಿಂತ ಮುಂಚೆ ನಮ್ಮೆಲ್ಲರಿಗೆ ಸ್ವಾಭಿಮಾನ ಬದುಕನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಿ ನಾವು ಕೆ ಇ ಬಿಯಲ್ಲಿ ಇವತ್ತು ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ದೇವೆ.